ಹೇಳಿ.
ಮೊದಲನೇದಾಗಿ ಈ ಒಂದು ಪತ್ರಿಕಾಗೋಷ್ಠಿ ಕರೆದ ಮುಖ್ಯ ಉದ್ದೇಶ ಏನಂದರೆ, 8ನೇ ತಾರೀಕಿಗೆ ಹಿಂದೂ ರಾಷ್ಟ್ರೀಯ ಜಾಗರಣ ಸಮಿತಿ ವತಿಯಿಂದ ಬೀದರ್ ಜಿಲ್ಲೆಯಲ್ಲಿ ಹಿಂದೂಗಳನ್ನು ಜನಜಾಗೃತಿ ಮಾಡಬೇಕು, ಹಿಂದೂ ಅಧಿಕಾರವನ್ನು ನಮ್ಮ ಜನರಿಗೆ ತಿಳಿಸಬೇಕು, ಸಂವಿಧಾನದ ಹಕ್ಕುಗಳನ್ನು ತಿಳಿಸಬೇಕು ಅಂತ ಹೇಳ್ಕೊಂಡು ನಮ್ಮ ಹಿಂದೂ ರಾಷ್ಟ್ರೀಯ ಜಾಗರಣ ಸಮಿತಿ ವತಿಯಿಂದ ಬೃಹತ್ ಬಹಿರಂಗ ಸಭೆ ಇತ್ತು. ಸುಮಾರು ಇದು 2 ತಿಂಗಳಿಂದ ಕೂಡ ನಡೀತಿತ್ತು, ಜಿಲ್ಲಾಡಳಿತಕ್ಕೂ ಗೊತ್ತಿದ್ದಂಥ ವಿಷಯವಾಗಿದೆ. ದಿಢೀರ್ನೆ ಬಂದು ಈ ಒಂದು ಹಿಂದೂ ರಾಷ್ಟ್ರೀಯ ಜಾಗರಣ ಸಮಿತಿ ನಿರ್ಬಂಧಿಸಲಾಗಿದೆ ಅಂತಕ್ಕಂಥ ಆದೇಶವನ್ನು ಹೊರಡಿಸ್ತಾರೆ DC ಅವರು. 2 ತಿಂಗಳು ಹಿಡ್ಕೊಂಡು ಕಾರ್ಯಪ್ರವೃತ್ತಂತ ಕಾರ್ಯಕರ್ತರು ಮನವಿ ಪತ್ರವನ್ನು ಸಲ್ಲಿಸಿರ್ತಾರೆ DC ಅವರಿಗೆ, SP ಅವರಿಗೆ, ಎಲ್ರಿಗೂ ಕೂಡ. ಅವತ್ತು ಏನೂ ಒಂದಿಲ್ಲ, ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡಿಕೊಂಡು, ಕಾರ್ಯಕ್ರಮದ ವ್ಯವಸ್ಥೆ ಮಾಡಿಕೊಂಡು, ಇನ್ನೇನು ಇವತ್ತು ಕಾರ್ಯಕ್ರಮ ಚಾಲನೆ ಆಗಬೇಕಾಗಿದೆ, ದಿಢೀರ್ನೆ ಬಂದು ಕಾರ್ಯಕ್ರಮವನ್ನು ಸ್ಥಗಿತ ಮಾಡಿದ್ದಾರೆ DC ಅವರು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದನ್ನು ತೀವ್ರವಾಗಿ ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಖಂಡಿಸ್ತೀವಿ. ಯಾಕಂದ್ರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಮಾತಾಡ್ಲಿಕ್ಕೆ ಅಧಿಕಾರ ಇಲ್ವಾ? ನಮ್ಮ ಹಿಂದೂ ಸಮಾಜವನ್ನು, ಹಿಂದೂ ಧರ್ಮದ ಮೂಮೆಂಟನ್ನು ಐಕ್ಯತೆ ಮಾಡಿ ಜನರಿಗೆ ಜಾಗೃತಿ ಮಾಡಲಿಕ್ಕೆ ನಮ್ಗೆ ಅಧಿಕಾರ ಇಲ್ವಾ? ನಮ್ಮ ಪ್ರಶ್ನೆಯಾಗಿದೆ DC ಅವರಿಗೆ. ಈ ನಿರ್ಬಂಧನೆ ಕಾರಣನೇ ಏನಿದೆ? ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಮಾತಾಡ್ಲಿಕ್ಕೆ ಅಧಿಕಾರ ಇಲ್ವೇನು? ಅವರು ಸಮಾಜದಲ್ಲಿ ಕೋಮು ಗಲಭೆ ಸೃಷ್ಟಿಸ್ತಾರೆ, ಬಂದಂಥವ್ರು ಸಮಾಜದ ದಿಕ್ಕನ್ನು ತಪ್ಪಿಸ್ತಾರೆ ಅಂತಕ್ಕಂಥ ವಿಚಾರಗಳು ಹಾಕೊಂಡು, ಕೆಲವೊಂದು ಕಂಡೀಷನ್ಸ್ಗಳು ಹಾಕೊಂಡು ನಿರ್ಬಂಧನೆ ಹಾಕಿದ್ದೀರಿ. ಒಂದು ಸಮಾವೇಶಕ್ಕೆ ಎರಡೆರಡು ಆದೇಶಗಳು ಕೊಡ್ಲಿಕ್ಕೆ ಅಂಥದ್ದೇನು ಒತ್ತಡ ಇತ್ತು ನಿಮಗೆ? ನಾವು ಕೂಡ ಸಾರ್ವಜನಿಕವಾಗಿ ಕೇಳಕ್ ಇಚ್ಛೆ ಪಡ್ತೀವಿ DC ಅವರಿಗೆ, ಈ ನಿರ್ಬಂಧನೆಗೆ ಮುಖ್ಯ ಕಾರಣ ಏನಿದೆ?
ಇವತ್ತು ಬೃಹತ್ ಮಟ್ಟದ ಪ್ರತಿಭಟನೆ ಅಥವಾ ಬೃಹತ್ ಮಟ್ಟದ ಬಹಿರಂಗ ಸಭೆಯನ್ನ ನಿರ್ಬಂಧನೆ ಮಾಡಲಿಕ್ಕೆ ಮುಖ್ಯ ಕಾರಣರು ಯಾರು? ಹಿಂದೂ ಸಮಾಜವನ್ನು ಒಗ್ಗೂಡಿಸಬಾರ್ದ, ಸಮಾಜದಲ್ಲಿ ಐಕ್ಯತೆಯನ್ನು ಮೂಡಿಸಬಾರ್ದ, ನಮ್ಮ ಸಮಾಜವನ್ನು ಒಗ್ಗಟ್ಟಾಗಿ ಪ್ರದರ್ಶನ ಮಾಡಬಾರ್ದ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲವನ್ನು ಮಾಡಲಿಕ್ಕೆ ಅಧಿಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೊಟ್ಟಿದ್ದಾರೆ. ಆದರೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟರು? ಏನ್ ರಾಜ್ಯ ಸರ್ಕಾರ ಕೊಡ್ತಾ ಇದು ಸಮಾವೇಶವನ್ನು ನಿರ್ಬಂಧನೆ ಮಾಡಲಿಕ್ಕೆ ಅಂತ ನಾವು ಕೇಳ್ತಾ ಇದ್ದೀವಿ ಇವತ್ತು DC ಅವರಿಗೆ. ನಿಮಗ ನಿರ್ಬಂಧನೆ ಮಾಡ್ಬೇಕಾಗ್ಯದಂದ್ರೆ ದಿಢೀರ್ನೆ ಯಾಕೆ ಮಾಡಿದ್ರಿ? ನಿಮಗ ಅರ್ಜಿ ಕೊಟ್ಟಾಗೆ ಹೇಳ್ಬೇಕಾಗಿತ್ತಲ್ಲ, ಇವರು ಬರಬಾಳ, ಇವರು ನಿಮ್ಮ ಕಾರ್ಯಕ್ರಮ ಹೊಂಟಿದ್ದಾರೆ, ಇವರಿಗೆ ನಾವು ಇಲ್ಲಿ ಬರ್ಲಿಕ್ಕೆ ಅವಕಾಶ ಕೊಡಲಿವಿ ಅಂತ ಹೇಳ್ಬೋದಾಗಿತ್ತಲ್ಲ. ಇದ್ರ ಹಿನ್ನೆಲೆ ಏನಿದೆ? ಸಡನ್ ಆಗಿ ನಿರ್ಬಂಧನೆ ಮಾಡಲಿಕ್ಕೆ ಕಾರಣ ಏನದ? ಇವತ್ತು ನಮ್ಮ ಹಿಂದೂ ಸಮಾಜದ ಧೀಮಂತ ನಾಯಕರು ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅನೇಕ ರೀತಿಯಿಂದ ಕಷ್ಟಪಟ್ಟು ಒಂದು ಮೂಮೆಂಟ್ಗೆ ತಂದಿದ್ರು. ಅದರಲ್ಲಿ ನಮ್ಮ ಹಿಂದೂ ರಾಷ್ಟ್ರೀಯ ಜಾಗರಣ ಸಮಿತಿ ಅಧ್ಯಕ್ಷರು ಹಾಗೂ ಹಿಂದೂ ಹೃದಯ ಸಾಮ್ರಾಟರಾದಂಥ ಈಶ್ವರ್ ಸಿಂಗ್ ಠಾಕೂರ್ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಸಡನ್ ಆಗಿ ನಿಂದಿಸ್ಲಿಕ್ಕೆ ಕಾರಣ ಏನಿದೆ ಅಂತಕ್ಕಂಥ ಮಾತನ್ನು ನಾವು ಪತ್ರಿಕಾಗೋಷ್ಠಿ ಮೂಲಕ DC ಅವರಿಗೆ ಕೇಳ್ತಾ ಇದ್ದೀವಿ. ಮತ್ತ ಅಲ್ಲಾಗ್ತಂತ ಆಗಿದಂಥ ಖರ್ಚು ವೆಚ್ಚಗಳು ಯಾರು ಭರಿಸಬೇಕು? ಪ್ರತಿಯೊಬ್ಬರು ಹಿಂದೂ ಸಮಾಜದ ಕಾರ್ಯಕ್ರಮ ಅಂದ ಕೂಡಲೇ ನಮ್ಮ ಎಲ್ಲ ಹಿಂದೂ ಬಾಂಧವರು ತಮಗ ಆದಷ್ಟು ಸಹಕಾರವನ್ನು ಮಾಡಿ ಒಂದು ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿದ್ದಾರೆ. ಅದು ಖರ್ಚ ವೆಚ್ಚ ಯಾರು ಕೊಡ್ಬೇಕು ಇವತ್ತು? ಇದಕ್ಕೆ ನೇರವಾಗಿ DC ಅವರಿಗೆ ಕೇಳ್ತಾ ಇದ್ದೀವಿ ನಾವು, ಇದು ತಾವೇ ಭರಿಸ್ಬೇಕಾಗ್ತದ. ಈಗಾಗಲೇ ಪತ್ರಿಕಾಗೋಷ್ಠಿ ಮೂಲಕ ಎಲ್ಲ ಹಿಂದೂ ಸಂಘಟನೆ ಮುಖಂಡರು ಕೂಡ ತಮ್ಗೆ ಹೇಳಿದ್ದಾರೆ. ಮತ್ತಿದು ವಿಶೇಷವಾಗಿ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಜಿಲ್ಲಾಡಳಿತಕ್ಕೆ ನಾವು ಕೇಳ್ತಾ ಇದ್ದೀವಿ, ಈ ನಿರ್ಬಂಧನೆಗೆ ಕಾರಣ ಏನಿದೆ?
ಸಡನ್ ಆಗಿ ನಿರ್ಬಂಧನೆ ಮಾಡಲಿಕ್ಕೆ ಏನ್ ಕಾರಣ ಇದೆ, ಇದ್ರ ಬಗ್ಗೆ ನಮಗ ಸಾರ್ವಜನಿಕ ವಲಯದಲ್ಲಿ ಉತ್ತರ ಕೊಡಬೇಕು. ಒಂದ್ ವೇಳೆ ಸಾರ್ವಜನಿಕ ವಲಯದ ಉತ್ತರ ಕೊಡಲಿಲ್ಲ ಅಂದ್ರೆ ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್ ಬೀದರ್ ವತಿಯಿಂದ ಹೋರಾಟ ಮಾಡಬೇಕಾಗ್ತದ. ಇವತ್ತೆಲ್ಲೋ ಒಂದ್ ಕಡೆ ಹಿಂದೂ ಸಮಾಜವನ್ನ ಟಾರ್ಗೆಟ್ ಆಗ್ತಾ ಇದೆ. ಬೇರೆ ಬೇರೆ ಒಂದು ಧರ್ಮಗಳನ್ನ ಓಲೈಕೆಗಾಗಿ ಹಿಂದೂ ಸಮಾಜದ ಒಂದು ಸಭೆಗಳನ್ನ ಕಡಿವಾಣ ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ ಅಂತ ನಮಗನಿಸ್ತಾ ಇದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಇವತ್ತು ರಾಜ್ಯದಲ್ಲೇ ಆಳುವ ಸರ್ಕಾರಗಳಿಗೆ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ನಮ್ಮ ಹಿಂದೂ ಸಮಾಜದ ಬೆಳವಣಿಗೆ ನೀವುಗಳು ಸಹಿಸ್ತಕ್ಕಂಥವ್ರಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಬಹಿರಂಗ ಸಭೆಯಲ್ಲಿ ಹಿಂದೂ ಸಮಾಜದ ಐಕ್ಯತೆ ಬಗ್ಗೆ ಬಹಿರಂಗ ಸಭೆ ಇತ್ತು. ಅವ್ರು ಬಂದು ಏನಾದ್ರೂ ಪ್ರಚೋದನಕಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ರಾ ಹೋಗ್ಲಿ, ಅವರು ವೇದಿಕೆ ಮೇಲೆ ಬರ್ಲಿಕ್ಕೂ ಕೂಡ ಆಗಿಲ್ಲ, ಅದು ನಿರ್ಬಂಧನೆ ಆಯ್ತು. ಸಂಘಟನೆದವರು ಕಾರ್ಯಕ್ರಮ ಮಾಡ್ಲಿಕ್ಕೆ ಇಚ್ಛಿಸಿದ್ರಲ್ಲ, ಒಲ್ಲೂ 144 ಮಾಡಿದ್ರಿ. ಸಂಘಟನೆದವರು ಹಿಂದೂ ರಾಷ್ಟ್ರೀಯ ಸಮಿತಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಅನೇಕ ಸಂಘಟನೆಗಳು ಜೋಡಣೆ ಆಗಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಿದ್ಧರಿದ್ರು. ಒಲ್ಲೂ ಕೂಡ 144 ನೀವು ಲಾಗು ಮಾಡಿದಿರಿ. ಅಂದ್ರೆ ಜಿಲ್ಲೆನಲ್ಲಿ ಹಿಂದೂ ಸಮಾಜದ ಕಾರ್ಯಕ್ರಮಗಳು ಆಗ್ಬಾರದು ಅಂತಕ್ಕಂಥ ಒಂದು ಮೇನ್ ರೀಸನ್ ಜಿಲ್ಲಾ ಆಡಳಿತ ಇದೆ ಏನೋ ಅಂತ ನಮಗನಿಸ್ತಾ ಇದೆ. ಅದಕ್ಕೆ ಆಡಳಿತ, ನಮ್ಮ ಜಿಲ್ಲಾ ಆಡಳಿತ ಸರ್ಕಾರಕ್ಕ ನಮ್ಮ ಪತ್ರಿಕಾಗೋಷ್ಠಿ ಮೂಲಕ ನಾವು ಆಗ್ರಹವನ್ನು ಮಾಡ್ತೇವೆ. ಇದ್ರ ಬಗ್ಗೆ ಸ್ಪಷ್ಟೀಕರಣವಾಗಿ ಕೊಡಬೇಕು, ನಿರ್ಬಂಧನೆ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಇವತ್ತು ತಾವು ನಿರ್ಬಂಧನೆ ಮಾಡಿ ಮತ್ತೆ ನಮಗೆ ಹೆಚ್ಚು ಹೆಚ್ಚು ರೀತಿಯಿಂದ ಶಕ್ತಿಯನ್ನ ಕೊಟ್ಟಿದ್ದೀರಿ. ನಮ್ಮ ಕಾರ್ಯಕ್ರಮಗಳನ್ನು, ಹಿಂದೂ ಕಾರ್ಯಕ್ರಮಗಳನ್ನು ನಿರ್ಬಂಧನೆ ಮಾಡಿ ನಮ್ಮ ಹಿಂದೂ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಮಟ್ಟ ಶಕ್ತಿಯನ್ನು ಕೊಟ್ಟಿದ್ದೀರಿ. ಇನ್ನೂ ಇದ್ರಸೆ ದೊಡ್ಡದಂತ ಬಹಿರಂಗ ಸಭೆಯನ್ನು ಮಾಡಲಿಕ್ಕೆ ನಮ್ಮನ್ನು ಪುಷ್ಟಿ ಕೊಡ್ತಾ ಇದ್ದೀರಿ. ಇವತ್ತು ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸಬಾರ್ದ? ಹಿಂದೂ ಹಕ್ಕು ಮತ್ತು ಅಧಿಕಾರದ ಬಗ್ಗೆ ನಮ್ಮ ಜನರಿಗೆ ತಿಳಿಸಬಾರ್ದ? ಹಿಂದೂಗಳ ಮೇಲೆ ಆಗ್ತಕ್ಕಂಥ ಅನ್ಯಾಯ ಬಗ್ಗೆ ನಾವು ನಮ್ಮ ಜನರಿಗೆ ತಿಳಿಸಬಾರ್ದ? ಅನೇಕ ವಿಷಯಗಳ ಕುರಿತು ಈ ಒಂದು 8ನೇ ತಾರೀಕು ಸಭೆ ಆಯೋಜನೆ ಆಗಿತ್ತು. ಈ ಸಭೆಗೆ ನಿರ್ಬಂಧನೆ ಮಾಡಿ ಸಾಧನೆ ಆದ್ರೆ ಏನು ಮಾಡಿದ್ರಿ?
ಅದಕ್ಕೆ ನಾವು ನೇರವಾಗಿ ಏನು ನಿರ್ಬಂಧನೆ ಮಾಡ್ತಕ್ಕಂಥ ನಮ್ಮ ಡಾಕ್ಟರ್ ಗಿರೀಶ್ ದಿಲೀಪ್ ಬದೋಲೆ ಜಿಲ್ಲಾಧಿಕಾರಿಗಳವರಿಗೆ ನಮ್ಮ ಅಸೋಸಿಯೇಷನ್ ವತಿಯಿಂದ ಇದ್ರ ಬಗ್ಗೆ ಕೇಳಕ್ಕೆ ಇಚ್ಛೆ ಪಡ್ತೀವಿ. ಬಹಿರಂಗವಾಗಿ ಸಾರ್ವಜನಿಕವಾಗಿ ತಾವು ಹೇಳಬೇಕು, ಇದ್ರ ಮೂಲ ಕಾರಣ ಏನಿದೆ. ಇಲ್ಲಾಂದ್ರೆ ನಾವು ಹೋರಾಟ ಮಾಡಲಿಕ್ಕೆ ನಾವು ಕೂಡ ಸಿದ್ಧರಿದ್ದೀವಿ ಅಂತ ಮಾತನ್ನ ಪತ್ರಿಕಾಗೋಷ್ಠಿ ಮೂಲಕ ನಾವು ಹೇಳ್ತಾ ಇದ್ದೀವಿ.
ಕೊಳಗೇರಿ ಅಭಿವೃದ್ಧಿ ಮಂಡಳಿ, Karnataka slum board Karnataka state slum board ಅಂತಿದೆ, ಡೆವಲಪ್ಮೆಂಟ್ ಬೋರ್ಡ್ ಅಂತಿದೆ. ಅವರು 2 ವರ್ಷ ಹಿಂದೆ ಬೀದರ್ದಲ್ಲಿ 750 ಮನೆಗಳು ಮಂಜೂರಾತಿ ಮಾಡ್ಕೊಂಡು ಬಂದಾರ. ಅದ್ರಾಗ ಸ್ಲಮ್ ಏರಿಯಾ ಅಂತೇಳಿ ಒಂದೊಂದು ಓಣಿಗಳಿಗೆ, ಕೆಲವೊಂದು ಓಣಿಗಳಿಗೆ ಆಯ್ಕೆ ಮಾಡಿದ್ದಾರೆ. ಮೈಲೂರು, ಅಂಬೇಡ್ಕರ್ ಕಾಲೋನಿ, ಮತ್ತು ಚಿದ್ರಿ, ಈ ಥರ ಒಂದು 10 ಓಣಿಗಳು ಮಾಡ್ಕೊಂಡಿದ್ದಾರೆ. ಶಾಪುರ್ ಗೇಟ್, ಕೊಳಗೆರೆ ಅಬ್ದುಲ್ ಫೈಜ್ ದರ್ಗಾ 750 ಫಲಾನುಭವಿಗಳು DDಗಳು ಕಟ್ಟಿದ್ದೆವು. SC ST ಇದ್ದವರು 68,000 ರೂಪಾಯಿ ಕಟ್ಟಿದ್ದೇವೆ. ಯಾರು ಜನರಲ್ರ ಈ ಥರ ಅವರು 1,02,000 ರೂಪಾಯಿ ಕಟ್ಟಿದ್ದಾರೆ. ನಮಗೆಲ್ಲ ಅವ್ರು ಏನು ಹೇಳಿದಾರೆ ಸ್ಲಮ್ ಬೋರ್ಡ್ದವ್ರು ಅಂದ್ರೆ, ನಿಮ್ಮದು ಒಟ್ಟು ಅಮೌಂಟು 7 ಲಕ್ಷ ರೂಪಾಯಿ ಇದೆ, ನಿಮ್ಮ ಮನೆ ಒಂದು ನಿರ್ಮಾಣ ಆಗ್ಲಕ್ಕ, ಒಂದು ಮನೆ ನಿರ್ಮಾಣ ಆಗ್ಲಿಕ್ಕೆ 7 ಲಕ್ಷ ರೂಪಾಯಿ ಅಮೌಂಟ್ ಇದೆ ಅಂದಾಗ ಅವ್ರು ಆ್ಯಕ್ಚುಲಿ ಏನು ಮಾಡಬೇಕಾಗಿತ್ತು, ಅವ್ರ ಫಂಡ್ ಇದ್ದಿಂದು ಅವ್ರದ್ದೇನು ಎಸ್ಟಿಮೇಟ್ ಕಾಪಿ ಇರ್ತದ, ಎಲ್ಲ ಫಲಾನುಭವಿಗಳಿಗೆ ಕೂಡಿಸಿ ಅವ್ರು ನಮಗೆ ತೋರಿಸ್ಬೇಕಾಗಿತ್ತು. ಅದು ಇಲ್ಲಿವರೆಗೆ slum board officers, executive engineer ತೋರಿಸಿಲ್ಲ, AW ಅವ್ರು ತೋರಿಸಿಲ್ಲ, JE ಅವ್ರು ತೋರಿಸಿಲ್ಲ, ಯಾರಿದ್ರದ್ದು ಮೇನ್ ಗುತ್ತಿದಾರ ಅವರು ತೋರಿಸಿಲ್ಲ, ಮತ್ತು ಅದ್ರದ್ದು ಏನು ಕೆಲಸ ಮಾಡ್ತಾರೋ ಸಬ್ ಕಾಂಟ್ರಾಕ್ಟರ್ ಅವರು ತೋರಿಸಿಲ್ಲ. ಇದು ಸಂವಿಧಾನ ಜಾರಿಯಾಗಿ 75-76 ವರ್ಷ ಆದರೂ ಕೂಡ ಈ ದುಸ್ಥಿತಿ ಇದೆ ನಮ್ಮ ಕರ್ನಾಟಕದಲ್ಲಿ. ಒಂದು ಮಾಹಿತಿ ಕೊಡದೆ ಗುಂಡಾಗರ್ದಿ ವರ್ತನೆ ಮಾಡ್ತಾ ಇದ್ದಾರೆ ಸ್ಲಮ್ ಬೋರ್ಡ್ದವ್ರು. ಅದೊಂದು ಮೇನ್ ಬಸವರಾಜ್ ಅಂತೇಳಿ ರಾಯಚೂರ್ದವ್ರು ಅಂತ ಹೇಳ್ತಾ ಇರ್ತಾರೆ. ಅವ್ರು ಇನ್ನೊಮ್ಮೆ ನಮ್ಗೆ ಅವ್ರ ದಾಖಲೆಗಳ ಮೂಲಕ ನಾವು ಹೇಳಕ್ ಸಾಧ್ಯ ಆಗ್ತಿಲ್ಲ. ಅದು ಆದಮ್ ಪಾಷಾ ಮತ್ತು ಜಮೀರ್ ಅಹಮದ್ ಅಂತೇಳಿ ಗೊತ್ತಿದಾರ ಸಬ್ ಕಾಂಟ್ರಾಕ್ಟರ್ ಅವರು ನಡೆಸ್ತಾ ಇದ್ದಾರೆ. 7 ಲಕ್ಷ ರೂಪಾಯಿದಾಗ ಇದು ಭಾಳ ಎಷ್ಟು ಕೋಟಿ ಹಗರಣದ ಅಂಬದು ನಿಮ್ಗೆ ಗೊತ್ತಾಗ್ತದೆ. 7 ಲಕ್ಷ ರೂಪಾಯಿದಾಗ ಅವರು ಮೆಟೀರಿಯಲ್ ಕೊಡಬೇಕು, ಮನೆ ನಿರ್ಮಾಣ ಮಾಡಿಕೊಡ್ಬೇಕು. ಇಲ್ಲಿ ಬೀದರ್ದೊಳಗೆ ಒಂದು ಕೆಂಪು ಕಲ್ಲಿಂದ ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ, 18 ರೂಪಾಯಿ ಒಂದು ಕೆಂಪು ಕಲ್ಲಿನ ಬೆಲೆ ಅಂದ್ರೆ ನಾವು 10 ರೂಪಾಯಿ ಕೊಡ್ತೇವೆ, ಬೇಕಾದ್ರೆ ತಗೋರಿದ್ ಬೇಡ.
ಒಂದು ಏನಪ್ಪ ಅಂದ್ರೆ ರೇತಿ ಒಂದು 2 ಟ್ರ್ಯಾಕ್ಟರ್ ಬೇಕಂತ ಹತ್ತದಂತ ತಿಳ್ಕೊರ, ಅದು ಅವ್ರು ಕೊಡ್ತಾರೆ ಎಷ್ಟು, ನಾವು ಒಂದು ಟ್ರ್ಯಾಕ್ಟರ್ ಕೊಡ್ತೇವೆ. ಹಿಂಗೆ ಮಾಡಿ ಎರಡು ವರ್ಷದಿಂದ ಎಲ್ಲ ಜನ ಏನು ಮಾಡಿದಾರಪ್ಪ, ಬಡವರು ಬಾಡಿಗೆ ಇದ್ದಿನಂತ ಮನೆ ಕಟ್ಕೊಡ್ತಾರಪ್ಪ, ಒಂದು ಒಳ್ಳೆ ಒಂದು ಸೂರ್ ಆಗ್ತದ, ನಾವು ಕಷ್ಟದಾಗ ಇದ್ದವ್ರಿದ್ದೇವು, ನಾವು ನಮ್ಮ ಸ್ಲಮ್ ಏರಿಯಾ ಎಂಬುದು ಹೋಗ್ತದ ಅಂತೇಳಿ ಕಟ್ಕೊಳಕ್ ಪ್ರಾರಂಭ ಮಾಡ್ಯಾರ. ಅವ್ರು 2 ವರ್ಷ ಆಯ್ತು ಬಾಡಿಗೆ ಮನೆಗಾರ, ಇವ್ರು ಇವತ್ತಿಗೂ 2-2.5 ವರ್ಷ ಆಯ್ತು ಮನೆ ನಿರ್ಮಾಣ ಮಾಡಿಕೊಟ್ಟಿಲ್ಲ. ಇವ್ರು ಹೇಳ್ತಾರೆ ಯಾರ ಕೇಳಿದ್ರು ನಾಳೆ ಕೊಡ್ತೇವ್ರಿ, ನಾಡ್ದು ಕೊಡ್ತೇವ್ರಿ, ನಾಳೆ ಕೊಡ್ತೇವ್ರಿ, ನಾಡ್ದು ಕೊಡ್ತೇವ್ರಿ ಅಂತ ಹೇಳ್ತಾ ಇದಾರ. ಭಾಳ ಅನ್ಯಾಯ ಮಾಡ್ತಾ ಇದಾರ, ಭ್ರಷ್ಟಾಚಾರ ಮಾಡ್ತಾ ಇದಾರ. 7 ಲಕ್ಷದಾಗ ಇವ್ರಿಗೆ ಜನರಿಗೆ ಕೊಡೋದೆ ಕೇವಲ 1.5 ಲಕ್ಷದಿಂದ 2 ಲಕ್ಷ ಮಾತ್ರ. 5 ಲಕ್ಷ ರೂಪಾಯಿ ನಾವು ಎಲ್ಲರಿಗೂ ನೋಡ್ಕೋಬೇಕಾಯ್ತದ್ರಿ, ಮ್ಯಾಲೆ ಹಿಡಿದು ಕೆಳಗಿನ ತನಕ ಕಮಿಷನ್ ಕೊಡ್ಬೇಕ್ರಿ ಅಂತಾರೆ. ನಾವೊಂದು ಮತ್ತು ಅದು ಏನು ಮಾಡ್ರೆ ವಿಶೇಷವಾಗಿ ಇದು ಫಂಡ ಹೆಂಗದ ನೋಡ್ರಿ, ನಮ್ಮ ಹೆಸ್ರ ಮೇಲೆ 3 ಲಕ್ಷ ರೂಪಾಯಿ ಸಾಲ ಇಡ್ಲತ್ತಾರ. ಎಸ್ ಸಿದವರಿಗೆ 2,65,612 ರೂಪಾಯಿ ಸಾಲ ಇಡ್ಲತ್ತಾರ. ಜನರಲ್ದವ್ರಿಗೆ 3 ಲಕ್ಷ ರೂಪಾಯಿದು ಅದು ನಮ್ಗೆ ಗೊತ್ತೇ ಅದ. ಈ ಫೈಲ್ ಸಿಕ್ಕದ ನಮ್ಗೆ ಈಗ ನಾವು ಚಾಲೂ ಮಾಡಿದ್ವಿ, ನಮ್ಗೆ ಗೊತ್ತಾಗ್ಯದ. ನಾವು ಅಲ್ಲಿ ಈಗಾಗಲೇ ನಾನು ನಮ್ದು ಕಮಿಷನರ್ ಸಾಹೇಬ್ರಿಗೆ, ಸ್ಲಮ್ ಬೋರ್ಡ್ ಕಮಿಷನರ್ ಅವರಿಗೆ 6/1/2024 ಹೋಗಿ ಇವರು ಪೂರ್ತಿ BJP ಸರ್ಕಾರದಾಗ 40% ಲೂಟಿ ಹೊಡಿತಾರ ಅಂತ ಹೇಳ್ತಿರು, ಇಲ್ಲಿ 60-70% ಲೂಟಿ ಹೊಡಿತಾ ಇದ್ದಾರೆ. ಯಾಕಂದ್ರೆ ಇದು ನಮಗ ಇವರು ಅಭಿವೃದ್ಧಿ ಮಾಡ್ಲಕ್ ಬಂದ್ರ ಕೊಳಗೇರಿ ಅಭಿವೃದ್ಧಿ ಏನ್ ನಮಗೆ ಮತ್ತಿಟ್ಟು ನೆಲದಾಗ ಹೂಳಕ್ ಬಂದ್ರ ಅಂಬ ನಮ್ಮ ಪರಿಸ್ಥಿತಿ ಗೊತ್ತಾಗ್ತಾ ಇಲ್ಲ. ಮತ್ತು ಅವ್ರು ಗುಂಡಾಗಿರ್ದಿ ಮಾತುಗಳು ಆಡ್ತಾರೆ. ನೀವು ಬೀದರ್ದಾಗ 750 ಮನೆಗಳದಾಗ ನೀವು ಯಾರಿಗ್ರಿ ಬಡವ್ರಿಗೆ ಕೇಳ್ಕೊರಿ, ಅವರು ಸಾಲ ಸೂಲ ಮಾಡಿ ಇದ್ದಿನಂತ ಮನೆ ಕೆಡಕೊಂಡು ಇಷ್ಟು ಕಷ್ಟದಾಗರ ಅವ್ರು ಒಂದು ಟೈಮಿಗೆ ಹೊಟ್ಟೆ ತುಂಬ ಊಟ ಮಾಡ್ತಾ ಇಲ್ಲ. ಇವ್ರ ಆಫೀಸ್ಗೆ ಹೋಗ್ಬೇಕು, ಪಿರಿ ಪಿರಿ ಓಡಾಡ್ಬೇಕು, ಹೋಗ್ಬೇಕು, ದಿನ ಮುಂಜಾನೆ ಸಂಜೆ ತನಕ ಕೊಡ್ಬೇಕು, ನಮ್ಗೆ ರೇತಿ ಕೊಡ್ರಿ ಅನ್ಬೇಕು, ಸಿಮೆಂಟ್ ಕೊಡ್ರಿ ಅನ್ಬೇಕು, ಕಂಕರ್ ಕೊಡ್ರಿ ಅನ್ಬೇಕು, ರಾಡ್ ಸ್ಟೀಲ್ ಕೊಡ್ರಿ ಅನ್ಬೇಕು. ಆದ್ರೆ ಅವ್ರ ಬಲ್ಲಿ ಮಾನವೀಯತೆನೇ ಇಲ್ಲ, ಅನ್ಯಾಯ ಮಾಡ್ತಾ ಇದ್ರ. ಈಗ ನಾವು ಸುಮಾರು 750 ಮಂದಿ ಎಲ್ಲರೂ ನಾವು ಬೆಳಗಾವಿದಾಗ ಚಳಿಗಾಲ ಅಧಿವೇಶನ ಇದೆ, ಅಧಿವೇಶನಕ್ಕೆ ಹೋಗ್ತೀವಿ. ಅದು ಏನು ಅಮೌಂಟ್ ಸರ್ಕಾರ ದುಡ್ಡದ ನೇರವಾಗಿ ಫಲಾನುಭವಿಗಳ ಅಕೌಂಟಿಗೆ ಬರ್ಬೇಕು ದುಡ್ಡು. ಇವ್ರು ಮಧ್ಯವರ್ತಿಗೆ ಕೊಡೋದೇ ಬೇಡ, ಅದು ಎಷ್ಟೇ ಅಮೌಂಟ್ ಇರಲಿ ಇದು ಕೊಡ್ಬೇಕು. ಮತ್ತು ಮ್ಯಾಲಿಂದ ಏನಾದ್ರು ನಮ್ಮ ಮೇಲೆ ಸಾಲ ಇಡ್ಲತ್ತಾರ ಸರ್ಕಾರ ಮೊದಲೇ ಅದು ಈ ಸಾಲ ನಿಮ್ಮ ಮೇಲೆ ಇಡಲಿ ಅಂತೇಳಿ ಬರ್ಕೊಡ್ಬೇಕು, ನಮಗೆ ಪತ್ರ ಕೊಡ್ಬೇಕು. ನಾವು ಹಿಂಗೆ ಹೇಳಿದ್ರು ಕೇಳಲ್ಲ. ಈಗ ನಾವು ಯಾರು ಮನೆ ಪರಿಪೂರ್ಣ ಕಟ್ಕೊಳ್ಳಲ್ಲ, ನಾವು ಅಲ್ಲಿಗೆ ತಡೆ ಹಿಡಿತೀವಿ. ಮತ್ತು ಯಾರು ಇಲ್ಲಿವರೆಗೆ ಇದು ಭ್ರಷ್ಟಾಚಾರ ಆಗ್ಲಾಕ ನೋಡ್ರಿ, 750 ಇಂಟು 5 ಲಕ್ಷ ಹೊಡ್ರಿದು ಸುಮಾರು 30ರಿಂದ 32 ಕೋಟಿ ರೂಪಾಯಿ ಲೂಟಿ ಮಾಡ್ತಾ ಇದಾರೆ, ಭ್ರಷ್ಟಾಚಾರ ಮಾಡ್ತಾ ಇದಾರೆ. ಅದ್ರಾಗ JE, AEE, ಗುತ್ತಿಗೆರು ಎಲ್ಲರೂ ಅದ್ರಾಗ ಶಾಮಿಲರ. ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರರ ಅವರು ಡಿಸ್ಮಿಸ್ ಆಗಬೇಕು, ಅವ್ರು ಜೈಲಿಗೆ ಹೋಗ್ಬೇಕು. ನಾವಿದು ಕಾನೂನು ಹೋರಾಟ ಮಾಡಕ್ ನಡೀತೀವಿ, ಈಗ ಅಧಿವೇಶನದಲ್ಲೂ ಕೊಡ್ತಾ ಇದ್ದೀವಿ. ಜಮೀರ್ ಅಹಮದ್ ಅವರಿಗೆ ನಾನು ಪ್ರಶ್ನೆ ಮಾಡಕ್ ಇಷ್ಟಪಡ್ತೀನಿ. ದಲಿತರಿಗೆ ಹೊಲಗಳಿದ್ದಿಂದು ಯಾರಿಗೆ ಸಿ ಫಾರ್ಮ್ ಕೊಟ್ರಿ ಅಲ್ಲಿ ವಕ್ಫ್ ಬೋರ್ಡ್ ಅಂತ ಹೊಂಟು.
ಆಮೇಲೆ ಅರಣ್ಯ ಇಲಾಖೆ ಅಂತ ಹೊರತು ದಲಿತರ ಮನೆ ದಿನ ಅಂತ ಕಟ್ಕೊಂಡು ಕುಂತಿದ್ದೇವೆ, ಸಣ್ಣ ಸಣ್ಣ ಇದ್ದು ಗುಡಿಸಿ ಏನಾದ್ರು ಕಟ್ತಾರಂತ ಆಸೆ ಮಾಡಿ ಕುಂತೇವೆ, ಅದು ಕೆಡ್ಕೊಂಡು ಕುಂತೇವೆ. ಮನೆ ಕಟ್ಟೋದು ಮತ್ತೆ ಸಾಲ ಮಾಡತ್ತಾರ ಅಂದ್ರೆ ನಮ್ಮಲ್ಲಿಂದ ಮನೆ ಭೀ ಕಸ್ಕೊಲತ್ತಾರ, ನಮ್ಮಲ್ಲಿಂದ ಹೊಲ ಭೀ ಕಸ್ಕೊಲತ್ತಾರ. ಇಷ್ಟು ದೊಡ್ಡ ಒಂದು ಅನ್ಯಾಯ ಅಹಿಂದ ಸಮುದಾಯಗಳಿಗೆ ಏನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಇದು ಬಹಳ ದೂರಂತ. ನಾವು ಯಾರಿಗೂ ಬಿಡೋದಿಲ್ಲ. ಇವ್ರು ಏನು ಗೊತ್ತಿದಾರ, ಫ್ರೀಡಮ್ ಪಾರ್ಕ್ ಒಳಗೆ ಈಗಾಗಲೇ ಜೈ ಭೀಮ್ ಸಂಘಟನೆಗಳ ಮಹಾ ಒಕ್ಕೂಟ ಹೋರಾಟ ರೂಪಿಸ್ಕೊಂಡಾಗ ಆ ಮಂತ್ರಿಯವರು ಅವ್ರಿಗೆ ಸಮಯ ಕೇಳಿದಾರೆ. ನಮ್ದು ಟೀಮ್ ಇದೆ, ಅದು ನಾವು ಫ್ರೀಡಮ್ ಪಾರ್ಕಿಗೆ ಹೋಗ್ಲಕ್ ರೆಡಿ ಇದ್ದೀವಿ, ವಿಧಾನಸೌಧಕ್ಕೂ ಹೋಗ್ಲಕ್ ರೆಡಿ ಇದ್ದೀವಿ. ಆಮೇಲೆ ಅವ್ರು ಇನ್ನೊಂದು ಏನು ಮಾಡ್ಯಾರ, ನೀವು ಎಲ್ಲರೂ ಪ್ರಶ್ನೆ ಮಾಡ್ತೀರಿ ಗ್ರಾಹಕರ ವೇದಿಕೆ ಕನ್ಸ್ಯೂಮರ್ ಕೋರ್ಟಿಗೆ ಹೋಯ್ತೀವಿ ಅಂತೇಳಿ, ಇವ್ರು ಒಪ್ಪಂದ ಪತ್ರಿಕೆ ಸೈನ್ ತಗೊಂಡಿಲ್ಲ ಯಾರಿಗೂ. ಇವ್ರು ಕೋರ್ಟಿಗೆ ಹೋಗ್ಬಾರ್ದು. ಯಾಕಂದ್ರೆ ನಾವು ಇವ್ರು ಎಷ್ಟು ವರ್ಷ ಆಯ್ತು ಅಷ್ಟು ತಿಂಗಳದ ಬಾಡಿಗೆನೂ ಕೊಡ್ಬೇಕು. ಇವ್ರು ಯಾರು ಸ್ಲಮ್ ಬೋರ್ಡ್ ಇಲಾಖೆಯವ್ರ ಕೊಡ್ಲಿ, ಗುತ್ತಿಗೆದಾರ ಕೊಡ್ಲಿ, ಅವ್ರು ನಮ್ಮ ಬಾಡಿಗೆನೂ ಕೊಡ್ಬೇಕು, ಮತ್ತು ನಮ್ದು ಏನು ಮೆಟೀರಿಯಲ್ ಅದ ಅದು ಕೊಡಬೇಕು. ಇಲ್ಲಾಂದ್ರೆ ನಮಗೆ ನಾವು ನಮ್ದೇನು ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ನಮ್ಮ ಮನವಿ ಏನದಂದ್ರೆ, ಅವ್ರಿಗೇನು ನಡ್ಬರ್ಕಿಟ್ಟು ನಮಗೆ ಅನ್ಯಾಯ ಮಾಡತ್ರೆ ಅದು ಬಿಡ್ರಿ, ನೇರವಾಗಿ ಸರ್ಕಾರ ಅಮೌಂಟು ನಮ್ಮ ಯಾರ್ಯಾರ ಫಲಾನುಭವಿಗಳ ಅವ್ರ ಅಕೌಂಟಿಗೆ ಹಾಕ್ಬೇಕು ಅನ್ನೋದು ನಮ್ದು ವಿಶೇಷವಾದ ಬೇಡಿಕೆ ಇದೆ. ನಾವು ಈಗಾಗಲೇ ಇವತ್ತೆಲ್ಲ ಮಾಡ್ತಾರೆ, ರಫ್ ಬರ್ದು ಎತ್ತರ ಹೋಗ್ತಾರೆ. ಮತ್ತು ಜನರಿಗೆ ಅವರು ಗುತ್ತಿದಾರ ಅವ ಏನಂತಾನ, ಸೆಂಟ್ರಿಂಗ್ ಗುತ್ತಿದಾರ, ಗಿಲೋ ಗುತ್ತಿದಾರ, ಇನ್ನು ನೀವು 40,000 ರೂಪಾಯಿ ನಿಮ್ಮ ಕೈಲಿ ಕೊಡ್ರಿ, ಅವಾಗ 60,000 ರೂಪಾಯಿ ಜಮಾಸ್ರ ಅಂತಾರೆ. ಇವ್ರು ಇದು ಏಟದ ನಾವನ್ನದು ಎಸ್ಟಿಮೇಟ್ ಕಾಪಿದಾಗ ಏಟದ ಕೊಟ್ಬಿಡ್ರಲ್ಲ.
ಹ್ಞೂ ಹ್ಞೂ.
ಎಸ್ಟಿಮೇಟ್ ಕಾಪಿದಾಗ ಒಂದು ಮನೆಗೆ ಇಲ್ಲವಾಗ 50,000 ರೂಪಾಯಿ ಅಂತ ತಗೋರಿ, 50,000 ಕೊಟ್ರೆ ಕ್ಲಿಯರ್ ಅಲ್ಲ. ಫಸ್ಟ್ ಇವ್ರಿಗೂ ಅದು ಶೋರ ಮಾಡಲಿ ನಮಗೆ ಎಷ್ಟದ ಅದಕ್ಕೆ ಡೇಟ್ ಅದ ಅಂಬೋದು
ಅದನ್ನು ಹೇಳಲ್ಲ.
ಹೇಳಲ್ಲ ಅವರು, ಹೇಳೇ ಇಲ್ಲ.
ಹ್ಞೂ.
ಈಗ ಮೊನ್ನೆ ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ಹೇಳ್ತೀವಿ, ರಹೀಮ್ ಖಾನ್ ಸಾಹೇಬ್ರಿಗೆ ಹೇಳ್ತೀವಿ, ಅವ್ರು ಭೀ ಅವ್ರಿಗೂ ಕಣ್ಣು ಮುಚ್ಚಿ ಮಾಡಿಸ್ತಾ ಇದ್ದಾರೆ ಇವರೆಲ್ಲ ಗುತ್ತಿದಾರರು. ಅವರಿಗೆಲ್ಲ ಚೆನ್ನಾಗಿ ಕಟ್ತಾ ಇದ್ದೇವೆ ಅಂತಾರ. ಅವ್ರು ನಮ್ಮ ಜನರಿಗೆ ಬೀದರ್ ಜಿಲ್ಲೆ ಜನರು ಕಟ್ಕೊಳ್ಳಿ ಚಲೋ ಅಂತ ಅವ್ರು ಖುಷಿದಾಗಾರ. ಆದ್ರೆ ಇವರು ಅವ್ರಿಗೂ ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇದಾರೆ ಅವ್ರ ಜೊತೆ.
ಅಂದ್ರೆ ಅವ್ರಿಗೆ ಭೀ ಏನಾರ ಪಾಲು ಹೋಗ್ಯದ ಅಂತಾರೆ ಇದ್ರಾಗಿಂದ.
ಇಲ್ಲ ಪಾಲು ಹೋಗಿದಲ್ಲ ಅಂಬೋದು ಹೆಂಗೆ ಗೊತ್ತಾಗ್ಬೇಕು ಸರ್? ತೊಗೊಂಡ್ರೆ ಗೊತ್ತಾಗ್ಬೇಕು, ಕೊಟ್ರೆ ಗೊತ್ತಾಗ್ಬೇಕು.
ಹ್ಞೂ.
మరి ಇವ ಅಂತೂ ಕೆಳಗೆ ಹಿಡಿದು ಮೇಲಿನ ತನಕ ಕೊಡ್ಬೇಕಂತ ಹೇಳ್ತಾ ಇದ್ದಾನೆ ಗೊತ್ತಿದ್ದಾರೆ.
ಹಲೋ.
ನೇರವಾಗಿ ಅವ್ರು
ಓಪನ್ ಹೇಳತ್ತಾರ.
ಹಾಂ.
ಹೇಳತ್ತಾರ ಸರ್, ನೇರವಾಗಿ ಅವ್ರೇ ಹೇಳತ್ತಾರ, ಕೆಳಗಿಡ್ದು ಮ್ಯಾಲಿನ ತನಕ ಕೊಡ್ಲತ್ತೇವೆ ಅಂದ್ರೆ.
ಹಾಂ, ನಮಸ್ಕಾರ ಸರ್. ಪತ್ರಿಕಾ ಭವನ್ದಾಗ.
ಏನು?